ಕೊಳ್ಳುವ ಪ್ರಶ್ನೆ ಇಲ್ಲ. ಕೋರ್ಟು ಜಡ್ಜಿದ ಫೋಟೋ ಹಾಕಿ ನೀವು ಈ ರೀತಿ ಮಾಡ್ತೀರಿ ಅಂತಂತಂದ್ರೆ ನೀವು ಅಧಿಕಾರದಲ್ಲಿ ಇರ್ಲಿಕ್ಕೆ ಯೋಗ್ಯರಿದ್ದೀರಾ? ಅಧಿಕಾರದಲ್ಲಿ ಇರ್ಲಿಕ್ಕೆ ಯೋಗ್ಯರಿದ್ದೀರಾ ನೀವು? ಪದೇ ಪದೇ ನಾವು ಪರಿಶಿಷ್ಟ ಜಾತಿ ಅಂತೀರಲ್ಲ, ಇಂಥದ್ದನ್ನ ಈ ಸಣ್ಣತನಗಳನ್ನು ಮಾಡಿ ಕೋರ್ಟ್ಗೆ ಅಪಮಾನ ಮಾಡಿ ನಾವೇನಾದರೂ ಇಂಥ ಸಮುದಾಯದವ್ರು ಅಂದ್ಬಿಟ್ರೆ ಕಾನೂನು ಬಿಟ್ಬಿಡ್ತದೆ ನಮ್ಮನ್ನ? ಇವೆಲ್ಲ ಮಾಡ್ಬೇಕಾ? ಓಲೈಕೆಗೆ ಮಿತಿ ಬೇಡವಾ? ಇಂಥ ತಪ್ಪುಗಳನ್ನ ಮೇಲಿಂದ ಮೇಲೆ ಮಾಡಿ ಈ ರೀತಿ ಮಾಡಿದ್ರೆ ಹೇಗೆ? ಇದಕ್ಕೆ ಯಾರು ಯಾರು ತಲೆ ಕೊಡಬೇಕು, ಯಾರು ಭುಜ ಕೊಡ್ಬೇಕು ಇದಕ್ಕೆ? ಕೇಳ್ತಾರೆ ನಾಳೆಯಿಂದ ಮಾದೇವಪ್ಪರೇ ಇಂಥವೆಲ್ಲನೂ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ದಯವಿಟ್ಟು ಇಳಿದು ಬಿಡ್ರಿ ಅಂದರೆ ಹೆಂಗೆ ಎದುರಿಸ್ತೀರಿ ಅವಾಗ ನೀವು? ನೀವು ಮಾಡಿದ ತಪ್ಪುಗಳು ನಾವೂ ತಲೆ ತಗ್ಗಿಸ್ಬೇಕಲ್ಲ. ಇಂಥವು ನೀವು ಮಾಡಿದಾಗ ನಾವೇಗೆ ನಿಮ್ಮನ್ನ ರಕ್ಷಣೆ ಮಾಡಬೇಕು? ನೀವು ಲೀಗಲ್ ಆಗಿ ಮಾಡಿ. ನೀವು ಲೀಗಲ್ ಆಗಿ ಮಾಡಿದಾಗ ಅರೆ ಸಮುದಾಯ ನಿಮ್ಮ ಜೊತೆಯಲ್ಲಿ ನಿಲ್ತದೆ.
MB Patil ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಮುರುಗೇಶ್ ನಿರಾಣಿಗೆ ಸೇರಿದಂತೆ ನನ್ನ ತಂಟೆಗೆ ಬಂದವ್ರನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ, ಮುಂದೆನೂ ಬಿಡಲ್ಲ ಅಂತ ಮಾತಾಡಿದ್ದಾರೆ ಸರ್, ನಿಮಗೂ ಸೇರಿದಂತೆ.
ನೋಡಿ ಸರ್, ಏನ್ ದೊಣ್ಣೆ ತಗೊಂಡು ನಮ್ಮನ್ನೆಲ್ಲ ಅಟ್ಟಿಸ್ಕೊಂಬಂದು ಹೊಡಿಯಕತ್ತದ? ಬಿಡಲ್ಲ ಅಂದ್ರೆ ಕಾನೂನು ರೀತಿ ನೀವು ಏನ್ ಮಾಡ್ಬೇಕಂತಿದ್ಯಲ್ಲ ಮಾಡಿ ಸರ್. ನಾವು ಸಿದ್ಧವಾಗಿದ್ದೀವಿ. ನಾವ್ ಹೆಂಗೆ ಹೇಳಲ್ಲ, ನಮ್ಮ ಸುದ್ದಿಗೆ ಬಂದವ್ರನ್ನ ನಾವು ಸುಮ್ಮನೆ ಬಿಡಲ್ಲ, ನಾನು ಹೇಳಲ್ಲ. ನೋಡಿ, ನೀವು ತಪ್ಪು ಮಾಡಿದಾಗ ಕಾನೂನು ನಿಮ್ಮನ್ನ ಹಿಂದೆಯಿಂದ ನೋಡ್ತಾ ಇರುತ್ತೆ. ಇದು ಕಾನೂನು ಹೆಂಗಿರ್ತದೆ ಅಂತಂದ್ರೆ, ತಪ್ಪು ಮಾಡಿದಾಗ ಮೀನಿಗೆ ಪಟ್ ಅಂತ ಗಾಳ ಹಾಕ್ತಾರಲ್ಲ, ಹಂಗಾಗಿ ಎಳ್ಕೊತದೆ. ನಾವು ತಪ್ಪು ಮಾಡಿದ್ರು ಅದನ್ನೇ ಮಾಡುತ್ತೆ, ನೀವು ತಪ್ಪು ಮಾಡಿದ್ರು ಅದನ್ನೇ ಮಾಡುತ್ತೆ. ಬಟ್ ಬಹಳ ಸಂತೋಷ. ನಾನು ಒಂದು ಸೈಟಿನ ಬಗ್ಗೆ ನಾನು ಕೇಳಿಲ್ಲ, ಒಂದೇ ಸೈಟ್ ಅಲ್ಲ ನಾನು ಕೇಳಿಲ್ಲ. ನಾನು ಕೇಳಿರ್ತಕ್ಕಂಥದ್ದು ಸೈಟ್ಗಳು ಕೂತ್ಕೊಳ್ತೀನಿ. ನಾನು ಕೇಳಿದ್ದು 193 ಸೈಟ್ಗಳು.
ಅದನ್ನೇನು ಮಾಡಿದ್ದಾರೆ, ತರಾತುರಿಯಲ್ಲಿ ಫೆಬ್ರವರಿ 5ಕ್ಕೆ ತೀರ್ಮಾನ ತಗೊಂಡಿದ್ದಾರೆ. ಫೆಬ್ರವರಿ 8ನೇ ತಾರೀಕು ನೋಟಿಫಿಕೇಶನ್ ಹಾಕಿದ್ದಾರೆ. 23 ಅಂತ ಹೇಳಿ ಅದಕ್ಕೆ ಮುಂಚೆನೇ ಎಲ್ಲ 14-15 ದಿವಸದಲ್ಲಿ ಸಂಪೂರ್ಣ ಮುಗಿಸ್ಬಿಟ್ಟಿದ್ದಾರೆ. ಇದಾದ ಮೇಲೆ ದಿನೇಶ್ ಕಲ್ಲಳ್ಳಿ ಅಂತಕ್ಕಂಥವ್ರು ಇದನ್ನು ಬೆಳಕಿಗೆ ತಂದರು, RTI ಕಾರ್ಯಕರ್ತರು. ತಂದ ಮೇಲೆ ಎಲ್ಲ ಕಡೆಯಲ್ಲೂ ಅದು ದೊಡ್ಡ ಸುದ್ದಿ ಆಯಿತು. ನಾನು ವಿಪಕ್ಷ ನಾಯಕನಾಗಿ ನನ್ನ ಜವಾಬ್ದಾರಿಯನ್ನು ನಾನು ಮಾಡಬೇಕಾಗಿತ್ತು. ಇದು ಏನು ಅಂತೇಳಿ ಕೂಲಂಕುಷವಾಗಿ ತನಿಖೆ ಮಾಡಿಸ್ಬೇಕು, ಇದರಲ್ಲಿ ಮಂತ್ರಿಯೊಬ್ಬರ ಹೆಸರು ಕೂಡ ಬಂದಿದೆ ಅಂತೇಳಿ ನಾನು ಹೇಳಿದ್ ನಿಜ. ಹೇಳಿ ಕಂಪ್ಲೇಂಟ್ ಕೊಟ್ಟೆ. ಇದೆಲ್ಲವೂ ಕೂಡ ಮಾನ್ಯ MB Patil ಅವರು ಸುಮಾರು 5-6 ಸೈಟ್ಗಳನ್ನು ಒಂದೇ ವಿಳಾಸದಲ್ಲಿ ಅವರ ಊರದೇ ಸೋಲಾಪುರ ರಸ್ತೆ, KHB colony, ಹೆಸರುಗಳು ಮಾತ್ರ ಬೇರೆ ಬೇರೆ, ಆ ವಿಳಾಸ ಮಾತ್ರ ಒಂದೇ ತಗೊಂಡಿದ್ದಾರೆ, ಅವರೇ ತಗೊಂಡಿದ್ದಾರೆ. ಮತ್ತೆ ಒಂದೇ ಕುಟುಂಬದ ಒಂದು ಟ್ರಸ್ಟ್ಗೆ, ಮಂತ್ರಿ ಇರ್ತಕ್ಕಂಥ ಟ್ರಸ್ಟ್ಗೆ ಒಂದು ಸೈಟನ್ನು 5 ಎಕರೆನ, ಅದು ಬೆಲೆ ಬಾಳುವ ಏರಿಯಾದಲ್ಲಿ ಏರೋಸ್ಪೇಸಲ್ಲಿ ಕೊಟ್ಟಿದ್ದಾರೆ. ಇದು ಎಲ್ಲ ಕಡೆಯಲ್ಲೂ ಪ್ರತಿಧ್ವನಿಸ್ತಾ ಇದೆ. ಅದರ ಜೊತೆಗೆ ಪಾಟೀಲ್ ಅವರ, MB Patil ಅವರ ಮಗ ಅಂತ ಅನುಮಾನ, Daffodil apartment, MSR apartment number 302, ಇದರಲ್ಲಿ 2 ಸೈಟು ಒಂದೇ ವಿಳಾಸ, ಇಬ್ಬರ ಹೆಸರು, 2 ಸೈಟು, ಎಲ್ಲೂ
ಯಾವ ಅಪಾರ್ಟ್ಮೆಂಟ್ ಸರ್?
MSR.
MSR Daffodil ಅಂತ ತಗೊಂಡಿದ್ದಾರೆ. ಈ ಎಲ್ಲ ಸೈಟ್ಗಳು ಕೂಡ ಇಲ್ಲಿ ಬೆಲೆ ಬಾಳುವ ಸಣ್ಣ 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 ಸೈಟ್ಗಳು ಬೇರೆ ಬೇರೆಯವ್ರಿಗೆ ಕೊಟ್ಟಿದ್ದಾರೆ, ಹೊರಗಡೆ ಎಲ್ಲ. ಆದ್ರೆ ಬೆಂಗಳೂರಿನಲ್ಲಿ ಇವ್ರು ಕೊಟ್ಟಿದ್ದಾರೆ. ಹೈದ್ರಾಬಾದ್ನವರಿಗೆ ಇಲ್ಲಿ CA site ಕೊಡ್ತಾರೆ. ನೀವು ಇಂಡಸ್ಟ್ರಿಯಲ್ ಸೈಟ್ ಕೊಟ್ಟರೆ ಯಾರೂ ನಿಮ್ಮನ್ನು ಪ್ರಶ್ನೆ ಮಾಡೋದಿಲ್ಲ. ಯಾಕಂದ್ರೆ ಯಾರು ಬೇಕಾದ್ರೂ ಬಂದು ಇಂಡಸ್ಟ್ರಿ ಮಾಡ್ಬೋದು, ಸ್ಥಳೀಯ ಜನರಿಗೆ ಕೆಲಸ ಕೊಡ್ಬೋದು, ಇಂಥವೆಲ್ಲಕ್ಕೂ ನೀವು ಉತ್ತೇಜನ ಕೊಡಬೇಕು ಸಿಲ್ಕೆ. ಅದನ್ನ ಮಾಡಿರೋದೇನಂತಂದ್ರೆ, ಹೈದ್ರಾಬಾದ್ನವರಿಗೆ 10 ಎಕರೆ ಜಾಗನ ಬೆಂಗಳೂರಿನಲ್ಲಿ ಕೊಟ್ಟು CA site ಏನು ಕೊಡ್ತೀರ ಅವರಿಗೆ? ಇಲ್ಲಿನ ಜನರಿಗೆ ಕೊಡಬೇಕು. 71 ಜನ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಈ ಫಲಾನುಭವಿಗಳು ಆಗಬೇಕಾಗಿರ್ತಕ್ಕಂಥ ಇದನ್ನು ತಗೊಳ್ಬೇಕಾಗಿರೋರು ಸೈಟ್ಗಳನ್ನ 4-5 ವರ್ಷಗಳಿಂದ ಹಣ ಕಟ್ಟಿ ಕಾಯ್ತಾ ಇದ್ದಾರೆ. ಅವರಿಗೆ ಇನ್ನೂ 800 ಎಕರೆ ನೀವು ಬ್ಯಾಕ್ಲಾಗ್ ಇದೆ, ಕೊಡ್ತಾ ಇಲ್ಲ.
ಕೇಳಿದ್ರು ಇಲ್ಲ, 5-6 ವರ್ಷದಿಂದನೂ ನೀವು ಕೊಡದೇ ಇರತಕ್ಕಂಥವರು ಈ 337 ಎಕರೆ ಸೈಟ್ಗಳಾಗಿ ನೋಡಿ, ಸೈಟ್ಗಳು ಯಾವಾಗಲೂ CA ಸೈಟ್ಗಳು ಹೇಗಿರುತ್ತೆ ಗೊತ್ತಾ? ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ, ಆ ಥರ ಸೈಟ್ಗಳಿರ್ತವೆ CA ಸೈಟ್ಗಳು ಎಲ್ಲದರಲ್ಲೂ ಕೂಡ. ಬಟ್ ಇಲ್ಲೇನಾಗಿರೋದು 5 ಎಕರೆ, 10 ಎಕರೆ CA ಸೈಟ್ಗಳು. ಅಂದ್ರೆ ಇದು ಇನ್ನೊಂದು ಆಯಾಮದಲ್ಲಿ ನೀವು ಕೆಲವರನ್ನ ತೃಪ್ತಿ ಪಡಿಸ್ತಕ್ಕಂಥ, ನಿಮ್ಮ ಜೋಬ್ ತುಂಬತಕ್ಕಂಥ ಕೆಲಸವನ್ನು ಮಾಡ್ಕೊಂಡಿದ್ದೀರಿ ಅಂತ ಜನ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದ ಮೇಲೂ ನಾವು ಸುಮ್ಮನೆ ಕುಳಿತಿರ್ಬೇಕಾ? ಆ ಕಾರಣದಿಂದ ಘನತೆವೆತ್ತ ರಾಜ್ಯಪಾಲರನ್ನ ಭೇಟಿ ಮಾಡಿ ಇದನ್ನ ಇನ್ವೆಸ್ಟಿಗೇಟ್ ಮಾಡಿ ಅಂತ ಕೇಳಿದೆ. ಇದರಲ್ಲಿ ಒಬ್ಬರ ವಿಷಯ ಅಂತ ನಾನು ಯಾರನ್ನು ಹೇಳಿಲ್ಲ. ಇಲ್ಲಿ ಯಾವುದೇ ಕಾರಣದಲ್ಲಿ ನಾನು ಹೇಳದೇ ಇದ್ರೂ ಕೂಡ ಮಂತ್ರಿಗಳು ಕುಪಿತರಾಗಿಬಿಟ್ರು. ಅವರೇನು ಸೈಟ್ ತಗೊಂಡಿಲ್ವಾ, ಶೆಡ್ ಕಟ್ಟಿಬಿಟ್ಟಿದ್ದಾರೆ, ಶೆಡ್ ನಾರಾಯಣ ಸ್ವಾಮಿ ಅಂದ್ರು. ಅರೆ, ನಾನು ತಗೊಂಡಿರೋದೇ ಅದು ಕಟ್ಟಕ್ಕೇನೆ ಅಲ್ವಾ? ವೇರ್ ಹೌಸ್ ಅಂದ್ರೆ ಏನು? ನೀವು ಅದನ್ನ ಬೇರೆ ರೂಪ ಕೊಟ್ಟು ಹೇಳಿದ್ರಿ. What is warehouse? Warehouse ಅಂದ್ರೆ ಅದು ಶೆಡ್ಡೇ. ನಾನು ತಡ ಆಗಿರ್ಬೋದು, ತಡ ಆಗ್ಲಿಕ್ಕೆ ಕಾರಣಗಳು ಬಹಳವೇ. 4 ವರ್ಷ ಕೋರ್ಟ್ನಲ್ಲಿ ಹೋರಾಟ ಮಾಡಿದ್ದೀನಿ ಅದನ್ನ ಪಡ್ಕೊಳ್ಳೋಕೆ. ಇದೇ ಕಾಂಗ್ರೆಸ್ ಸರ್ಕಾರ ನನಗೆ ಕೊಟ್ಟಿದ್ದ ಆ ಸೈಟನ್ನ ವಿತ್ಡ್ರಾ ಮಾಡಿಬಿಟ್ರು, ಕ್ಯಾನ್ಸಲ್ ಮಾಡಿಬಿಟ್ರು. ನಾನು ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ. ಕಾರಣ ಏನು ನೀವು ಮಾಡಿದ್ದಕ್ಕೆ? ಆಗಲೇ ಶೆಡ್ ಇತ್ತು ಅಲ್ಲಿ. ಅದಾದ ಮೇಲೆ ಕೋರ್ಟ್ಗೆ ಹೋಗಿ ನಾನು 4 ವರ್ಷ ಹೋರಾಟ ಮಾಡಿ ಅದನ್ನು ಮತ್ತೆ ವಾಪಸ್ ಪಡೆದು ಈಗ ತಿರುಗಿ 100 by 100 shed ಕಟ್ಟಿದ್ದೀನಿ, ತಿರುಗಿ ವೇರ್ ಹೌಸ್ ಕಟ್ಟಿದ್ದೀನಿ. ಅದು ಅವ್ರು ಹೇಳಿಲ್ಲ. ಹಳೇದು ಒಂದು ಪತ್ರ ಹಿಡ್ಕೊಂಡು ಅದನ್ನು ಓದ್ಬಿಟ್ರು ಯಾರೋ ಆಫೀಸರ್ಗಳು ಕೊಟ್ಟಿದ್ದು. ಬಟ್ ಅದನ್ನು ಪೂರ್ಣಗೊಳಿಸಿದ್ದೇನೆ. ಆಮೇಲೆ ಶೆಡ್ ಮಾತ್ರ ಲೆಕ್ಕ ಅಲ್ಲ. ರಸ್ತೆ, ಲ್ಯಾಬೊರೇಟರಿಗಳು ಕಟ್ಟಿರೋದು, ಪಾರ್ಕಿಂಗ್ ಪ್ಲೇಸು, ಆಮೇಲೆ ವಾಟರ್ ಟ್ಯಾಂಕು, ಸೆಕ್ಯೂರಿಟಿ ರೂಮ್ಗಳು ಮತ್ತು ಗಾರ್ಡನ್ನು, ಇವೆಲ್ಲವೂ ಕೂಡ ಬಳಕೆ ಇದು ಇವು 50%ನ್ನ ಬಳಕೆ ಮಾಡಬೇಕು ಜಾಗವನ್ನ ಅಂತ ಇರೋದು. ಶೆಡ್ ಮಾತ್ರ 50% ಕಟ್ಟಬೇಕಂತ ಎಲ್ಲಿ ತೋರಿಸ್ತಾರೆ? ಎಲ್ಲಾದ್ರೂ ರೂಲ್ ಇದೆಯಾ ತೋರ್ಸಕ್ಕೆ ಹೇಳಿ ಅವ್ರಿಗೆ. ಆಮೇಲೆ ಅದನ್ನು CA site ಅಲ್ಲ, ಕಾಮನ್ ಇದರಲ್ಲಿ ನಾನು ತಗೊಂಡಿರುವಂಥದ್ದು.